Hello everyone, good morning, welcome back to Amma of Daksh Ram YouTube channel. ಈ ವ್ಲಾಗ್ ಬಂದು ಧ್ರುವನ್ ಬರ್ಡೇ ಸೆಲೆಬ್ರೇಷನ್ಸ್ ಆಗಿರುತ್ತೆ. ಆ್ಯಕ್ಚುಲಿ ನಾವು ಧ್ರುವನ್ಗೆ ಮಿಡ್ ನೈಟಲ್ಲೇ ಸರ್ಪ್ರೈಸ್ ಕೊಟ್ಟಿದ್ವಿ. ಸೊ ಮತ್ತು ನಾವು ಬರ್ಡೇ ಸೆಲೆಬ್ರೇಷನ್ ಹೇಗೆ ಮಾಡಿದ್ವಿ, ಯಾರ್ಯಾರು ಬಂದಿದ್ರು, ಯಾವ ರೀತಿ ಆಯಿತು ಅಂತ ನೋಡೋಣ ಬನ್ನಿ.
1, 2, 3.
4, 5, 8, 9,
ಅಮ್ಮ.
9.5.
9,
9
10.
Happy birthday to you.
Light ಹಾಕಮ್ಮ ಅಮ್ಮ.
Happy birthday to you. Happy birthday to you.
clap ಮಾಡು ಬಂದೆ, clap. Happy birthday.
Happy birthday to you, Papa.
ಸರಿ ನನಗೆ.
Happy Papa.
Happy birthday.
ಮನ ಬೇಕು.
ಬಿಡು ಪಾಪ, ಅವಳು ಎದ್ದಾಳಲ್ಲ ಬಿಡು.
ಏ ಅಪ್ಪ.
ಬಾ ಬಾ, ವಿಡಿಯೋ.
ದೂರ ಸರಿ ಪಾಪ.
Happy birthday to you. Happy birthday to you.
Happy birthday,
Happy birthday to you, Papa. Happy birthday to you.
happy birthday.
La la la.
ತೆಗೆದ್ಬಿಡು.
Happy birthday Bujji.
Happy birthday.
Happy birthday.
Wow cake, wow ಎಷ್ಟು ಚೆನ್ನಾಗಿದೆ ಕೇಕು.
ಬಿಡ್ರ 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 ಆಕಿ.
ಅವಳಿಗೆ ಎಷ್ಟು ಸ್ಟಮಕ್ಕು ಬುರ್ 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 ಅಂತ ಇದೆ, ನಂಗೆ ಗೊತ್ತು.
Wish happy birthday ಅಮ್ಮ.
ಹ್ಯಾಪಿ ಬರ್ಡೇ. ಹೆಂಗ ಮನೆ?
ಮಾಡ್ತೀನಿ ತಾಯಿ.
ನೀನ್ ಹೇಳು ಮಾಮಗೆ.
ನಿಮಿಷ.
ಹ್ಮ್ ಹ್ಮ್ ಹ್ಮ್.
ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ. ಹನುಮಂತ ಒಬ್ಬರೇ ಡ್ಯಾನ್ಸ್ ಮಾಡ್ತಾರೆ ಇದಕ್ಕೆ. ಟಗರು ಸ್ಟೆಪ್ ಹಾಕ್ತಿರಲ್ಲ, ಬನ್ನಿ, ಚೆನ್ನಾಗ್ತದೆ. ಬನ್ನಿ, ಮ್ಯೂಸಿಕ್ ಹಾಕಪ್ಪ ಹನುಮಂತ, ಬನ್ನಿ.
ಅವನು.
ಹ್ಯಾಪಿ ಬರ್ಡೇ ಪಪ್ಪ.
ಏಯ್.
ಹ್ಯಾಪಿ ಬರ್ಡೇ ಪಪ್ಪ. ಆ್ಯಕ್ಚುಲಿ ಧ್ರುವಾಗೆ ಈ ಥರ ಸರ್ಪ್ರೈಸ್ ಕೊಡೋದು ಅಂದರೆ ತುಂಬ ಇಷ್ಟ ಆಗುತ್ತೆ. ಅವ್ನ ಬರ್ಡೇ ಸೆಲೆಬ್ರೇಟ್ ಮಾಡಬೇಕು ಅಂತಲೇ ನಾವು ಗುಲ್ಬರ್ಗಾಗೆ ಬಂದಿದ್ದು ಬ್ಯಾಂಗ್ಳೂರಿಂದ. ಸೊ ಧ್ರುವನ್ ಕಂಡ್ರೆ ನಮಗೆಲ್ಲರಿಗೂ ತುಂಬ ಇಷ್ಟ. ಅವನಿಗೂ ಅಷ್ಟೇ, ರೂಪತ್ತೆ ಮಾಮ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಏ ಮನಾ ಮನಾ,
ಕೈ ಇಡ್ತಾನೆ, ಅವ್ನು ಕೈ ಇಡ್ತಾನೆ.
ಹೆಂಗಿತ್ತು ಸರ್ಪ್ರೈಸ್ ಪಪ್ಪ? ನಿನಗೆ ಗೊತ್ತಿತ್ತಾ ಮಿಡ್ ನೈಟ್ ಕೇಕ್ ಕಟ್ ಮಾಡಿಸ್ತೀವಿ ಅಂತ?
ಗೊತ್ತಿತ್ತು.
ಮಾಮ ಕೇಕ್ ತರಬೇಕಾದ್ರೆ ನೋಡಿ.
ಅಲ್ಲೇ.
ಬಾಯ್ ಬಾಯ್, ಗುಡ್ ನೈಟ್. ನಾಳೆ ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಬಾಯ್, ಎಲ್ಲರೂ ಬನ್ನಿ. ಬಾಯ್ ಬಾಯ್. Good morning. ನಾನು ಎದ್ದಿದ ತಕ್ಷಣ ಧ್ರುವ ಬೆಳಗ್ಗೆನೆ ಸ್ನಾನ ಮಾಡಿ ಪೂಜೆ ಮಾಡ್ತಾ ಇರೋದು ನೋಡಿ. So birthday boy.
Happy birthday papa.
Happy birthday papa. Okay.
Happy birthday ಅಮ್ಮಜಾಲ.
ಡನ್ನ ಪಪ್ಪ, ಒಂದೆರಡು ಬಸ್ಕಿ ಹಿಂಗೆ ಮಾಡಲ್ಲ. ಹ್ಯಾಪಿ ಬರ್ಡೇ ಪಪ್ಪ.
Thank you.
S, ಇದು ಈವ್ನಿಂಗ್ ಬರ್ಡೇ ಸೆಲೆಬ್ರೇಷನ್ ಮಾಡೋದಕ್ಕೆ ನಾವೇ ಮನೆಯಲ್ಲೇ ಡೆಕೋರೇಷನ್ ಮಾಡ್ಕೋತಾ ಇದ್ವಿ. ಸೊ ಆ ವಿಡಿಯೋ ಕ್ಲಿಪ್ಸ್ ಇದು. ಆ್ಯಕ್ಚುಲಿ ಅಮ್ಮ ಮತ್ತು ಅವ್ವ ಅಡುಗೆ ಮಾಡ್ತಾಯಿದ್ರು. ಅಮ್ಮ ಪಾಲಕ್ ಪನ್ನೀರ್ ಮತ್ತು ಪಲಾವ್ ಮಾಡಿದರು, ಅವ್ವ ಚಪಾತಿ ಮಾಡ್ತಾಯಿದ್ರು. ಸೊ ನಾವೆಲ್ಲ ಡೆಕೋರೇಷನ್ಗೆ ರಾಣಿಗೆ ಹೆಲ್ಪ್ ಮಾಡ್ತಾಯಿದ್ವಿ. ಸೊ ಭರತ್ ಅವರು ಬಲೂನ್ ಊದಿ ಊದಿ ಕೊಡ್ತಾಯಿದ್ರು. ದಕ್ಷ ಅಲ್ಲಿ ಬಲೂನ್ ನೋಡಿ ತುಂಬ ಆಟ ಆಡ್ತಾಯಿದ್ದ. ಸೊ ಒಂಥರ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ವಿಡಿಯೋ ಮಾಡೋದಕ್ಕೆ ತುಂಬ ಖುಷಿ ಆಗ್ತಾಯಿತ್ತು.
ಅಷ್ಟೊತ್ತಿಗೆ ಎಲ್ಲರೂ ಬಂದರು. ಸಿ ನೋಡಿ ಹೇಗೆ ಡೆಕೋರೇಷನ್ ಮಾಡಿದ್ದೀವಿ, ಯಾರ್ಯಾರು ಬಂದಿದ್ದಾರೆ ಅಂತ. ಮನೇಲೆ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡಿದ್ದು, ಬಟ್ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಲ್ಲ? ಕಮೆಂಟ್ ಮಾಡಿ ಹೇಳಿ ಹೇಗೆ ಕಾಣಿಸ್ತಾ ಇತ್ತು ಅಂತ.
ಏನದು ಹುಚ್ಚುಚ್ಚು ಮಾಡೋದು ನೀನ? ತಾಯಿ ತಾಯಿಲಿ ತಾಯಿಲಿ
ಅಯ್ಯೋ, ಅವ ಯಾಕೆ ಅಳಕತ್ತ?
ಅಮ್ಮ ಬಾ, ಜಲ್ದಿ ಬಾ.
ಆಯುಷ್.
Hi ಮಾಡು. Hi friends, welcome back to Amma of Daksh Ram YouTube channel. Please support to Amma of Daksh Ram YouTube channel. ಇವರು ನಮ್ಮ ತಂಗಿ.
ಹಾಯ್ ಅಪ್ಪಾಜಿ.
ಹಾಯ್.
ಇವರು ನಮ್ಮ ಚಿಕ್ಕಿ.
ಇದ್ದಾರೆ ಬರ್ಡೇ ಸೆಲೆಬ್ರೇಟಿಗೆ.
ಇವರು ನಮ್ಮ ಬರ್ಡೇ ಬಾಯ್ ಧ್ರುವ. ಇವರು ನಮ್ಮ ಅತ್ತಿಗೆ. ಇವರು ನಮ್ಮ ಅತ್ತಿಗೆ.
ಎಸ್, ನೋಡಿದ್ರಲ್ಲ ಕೇಕ್ ಡಿಸೈನ್ ಹೇಗಿತ್ತು ಅಂತ. ಆ್ಯಕ್ಚುಲಿ ಇದು ಧ್ರುವ ತುಂಬ ಇಷ್ಟಪಟ್ಟು ಮಾಡಿಸ್ಕೊಂಡಿರೋ ಕೇಕು. ಅವನಿಗೆ ವಿರಾಟ್ ಕೊಹ್ಲಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಅದೇ ಥರ ಮಾಡಿ ಕೇಕ್ ಬೇಕು ಅಂತ ಹೇಳಿ, ಅಂದರೆ ಕ್ರಿಕೆಟ್ ಥೀಮಲ್ಲಿ ಮಾಡಿಸ್ಬೇಕು ಅಂತ ಐಡಿಯಾ ಕೊಟ್ಟಿದ್ದು ಧ್ರುವನೇ. ಸೊ ಕೇಕ್ ಡಿಸೈನ್ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಸೊ ಅವನಿಷ್ಟದಂತೆ ಕೇಕ್ ಡಿಸೈನ್ ಎಲ್ಲ ಮಾಡಿಸಿ ಡಿಫ್ರೆಂಟಾಗಿ ಸೊ ಮಾಡಿಸಿದ್ವಿ. ಅದರಲ್ಲಿ ಅವನಿಗೆ ತುಂಬ ಖುಷಿ ಆಯಿತು. ಅವನಿಗೆ ಖುಷಿ ಆಯಿತು ಅಂದರೆ ನಮಗೆಲ್ಲರಿಗೂ ಖುಷಿನೇ ಅಲ್ಲ. ಸೊ ಮಕ್ಕಳು ಖುಷಿಯಾಗಿರೋದು ಅಂದರೆ ತುಂಬ ತುಂಬ ಇಷ್ಟ.
ಇಲ್ಲಿ ಇದು ಇತ್ತಲ್ಲ ಚುಮ್ಮ, ಇಲ್ಲಿ ಇದ್ರದ್ದು ಜೊತೆಗೆ ಹ್ಯಾಪಿ ಬರ್ಡೇ ಅಂತ.
ಓ ನಮ್ಮ ಬೇಬು ಇದು, ಸ್ಮಾಲ್ ಬೇಬಿ ಇದು, ನನ್ನ ಮುದ್ದಿನ ಸೊಸೆ ಬೇಬು ಇದು. ಹಾಯ್ ಎಲ್ಲಾಗಿದೆ ಬೇಬಿ, ಹಾಯ್ ಎಲ್ಲಾಗಿದೆ, ಹಾಯ್ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್.
ಅಂತ ರಿತು ಹಾಯ್ ಅನ್ನು, ಹಾಯ್ ಅನ್ನು. ರಿತು ಹಾಯ್ ಮಾಡಮ್ಮು, ಹಾಯ್ ಮಾಡು ಅತ್ತಿಗೆ. ಅತ್ತಿಗೆ ಹಾಯ್ ಮಾಡು, ಅತ್ತಿಗೆ ಹಾಯ್ ಮಾಡು. ನಿಂದ್ರಕ್ಕ ಮಾಡ್ತಾರೆ.
ಇವ್ರು ನಮ್ಮ ಅಮ್ಮ.
ಹಾಯ್.
ಆಯ್ತಾ, ರೆಡಿ ಆಯ್ತಾ?
ಇವ್ರು ನಮ್ಮ ಮೋದಿ ಅಪ್ಪಾಜಿ. ನಾನು ಕರೆಯೋದು ಇವ್ರನ್ನ ಮೋದಿ ಅಪ್ಪಾಜಿ ಅಂತಲೇ ಕರಿತೀನಿ, ಯಾಕಂದರೆ ಮೋದಿ ಥರ ಇದ್ದಾರೆ ಅಂತ. ಸೊ ನನಗೆ ತುಂಬ ಇಷ್ಟ ಮೋದಿ ಅಪ್ಪಾಜಿ ಅಂತಂದರೆ. ಸೇಮ್ ಹಾಗೆ ಇದ್ದಾರಲ್ಲ ಮೋದಿ ಅಪ್ಪಾಜಿ.
ಏ ಅಮ್ಮ, ಏ ಗೆಲ್ಲೋಡಿಲಿ. ಏ ಅಕ್ಕ, ತಂಗಿ ಕರ್ಕೊಂಡ್ ಮಾಡು, ಅಕ್ಕಿಂದ ನಾಯಿಗೆ ಅದ, ಇಬ್ರು ನಮ್ಮಲ್ಲಿಗೆ ಆತ.
Vlog start.
Welcome to my YouTube channel.
Hi.
ಯಾಕೆ ತಡ?
ಆಯ್ ಆಗಿದೆ ಬೇಬಿಗೆ. Happy birthday to you.
ಅಪ್ಪಯ್ಯ.
ರಾಣಿ ಬಟ್ಟೆ. ಆ್ಯಕ್ಚುಲಿ ಅವನಿಗೆ ಸೈಕಲ್ ತಂದಿರೋದು ಗೊತ್ತಿಲ್ಲ, ಸರ್ಪ್ರೈಸ್ ಇದೆ ಸೈಕಲ್ಲು.
ಕೈ ಹಿಡ್ಕಲ್ಲ. ನೀವೆಲ್ಲ ಆ ಕಡೆ ಬನ್ನಿ, ತಿರುಗ್ರಿ.
ಎಸ್, ನೋಡಿದ್ದಲ್ಲ ಅಪ್ಪ ಕೊಟ್ಟಿರೋ ಗಿಫ್ಟು. ಅದಕ್ಕೆ ಅಪ್ಪನ ಯಾವತ್ತೂ ಹೀರೋ ಅಂತ ಕರೆಯೋದಲ್ಲ. ಸೊ ಸರ್ಪ್ರೈಸ್ ಚೆನ್ನಾಗಿತ್ತು, ಎಲ್ಲರೂ ಇಷ್ಟಪಟ್ಟರು, ಎಲ್ಲರೂ ಖುಷಿಪಟ್ಟರು. ಅವನಂತೂ ತುಂಬ ತುಂಬ ಖುಷಿಪಟ್ಟ ಸೈಕಲ್ ನೋಡಿ. ಆ್ಯಕ್ಚುಲಿ ಅವ್ನು ಸೈಕಲ್ ತೊಗೊಳೋದು ಅವ್ನ ಡ್ರೀಮ್ ಆಗಿತ್ತು. ಸೊ ಬರ್ಡೇ ದಿನ ಪಾಪ ಕೊಡಿಸಿದ್ದಾರೆ, ಅದು ಸರ್ಪ್ರೈಸಾಗಿ ಕೊಡಿಸಿದ್ದಾರೆ. ಎಲ್ಲರೂ ಬಂದಿದ್ದರು, ಆದರೆ ಐಶು, ಅದಿರ, ಆರೋಹಿ, ಅಶ್ವಣ್ಣ ಮಾತ್ರ ಮಿಸ್ ಆಗಿತ್ತು. ಸೊ ವಿಡಿಯೋ ಕಾಲ್ ಮಾಡಿದ್ರು. ಆ ಟೈಮಲ್ಲೇ ಅವ್ನು ಕೇಕ್ ತಿನ್ನಿಸ್ತಾ ಇದ್ದಾನೆ ನೋಡಿ. ಹಾಯ್.
ಆರಾಮಿಲ್ಲ. ಆಕೆ ಆರೋಗ್ಯ
ಏನ್ ಮಕ್ಕಳಪ್ಪ
ಏನ್ ಮಾಡಮ್ಮ, ಕ್ಲೈಮೇಟ್ ಹೆಂಗ ಅದಲ್ಲ.
ಎಮೋಷನಲ್ ಆದ.
ಇಲ್ಲಿ ಇಲ್ಲಿ ಅಲ್ಲಿ ಅಕ್ಕಿ ಏನು ಬರ್ಡೇ ಮಿಸ್ ಮಾಡಿರೋ ಎಷ್ಟು ಸಿಟ್ಟಕ್ಕಿಗೆ ಇಲ್ಲಿ ಇಲ್ಲಿ.
ನಾ ಗಿಫ್ಟ್ ಕೊಡ್ತೀನಿ.
ಹಂಗೆ ಮತ್ತ ಓ ಅಮ್ಮ, ಯಾಕೆ ಎಷ್ಟು ಬೇಜಾರಾಗಲ್ಲ?
ಅದಕ್ಕೆ.
ಮೊನ್ನೆ
ಹಾಕ್ಲಾ?
ಅತ್ತೆ ತಿನ್ಸತ್ತಲ್ಲ. ಇರ್ಲಿ ಇರ್ಲಿ ಬಿಡು ಬುಜ್ಜಿ. ಅತ್ತೆ ನಿಂದ.
ಕೇಕ್ ಸಮೇತ ಒಂದು ಫೋಟೋ ತಗೊಳ್ಳಿ, ಕೇಕ್ ಸಮೇತ ಒಂದು ಫೋಟೋ ತಗೊಳ್ಳಿ.
ಫುಲ್ ಕ್ರೌಡ್ ಇದೆ, ಏನ್ ಮಾತಾಡ್ತಾ ಇದೀವಿ ಅದು ಕೇಳಿಸಲ್ಲ. ಸೊ ನೆಕ್ಸ್ಟ್ ಮಾತಾಡ್ತೀನಿ. ಇಲ್ಲಿ ನಮ್ಮ
ಓಪನ್.
ಓಪನ್ ಓಪನ್ ಬೇಬು. ಗಿಫ್ಟ್ ಕೊಡೋದಕ್ಕೂ ಮುಂಚೆ ನಾವೇ ಓಪನ್ ಮಾಡ್ಕೊಂಡು ನೋಡ್ತಾ ಇದ್ದೀವಿ ಫ್ರೆಂಡ್ಸ್, ಏನಿದೆ ಅಂತ.
ವಾಯ್ಸ್ ಓವರ್ ಕೊಡ್ತಿಲ್ಲ.
ಹಾ. Chocolate, wow.
ನಿಂತ್ಕೊಮ್ಮ Sanju.
ಇರ್ಲಿ ಬಿಡು ಪಪ್ಪ.
Close, close.
Close ಅದು.
Close. Happy birthday papa.
ಏ ಏ ಏ ಏ, no no no.
No, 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 no.
ನೀವಿಬ್ರು ಹೋಗ್ರಿ.
ಮಾಮಗೆ.
ಎಸ್, ನಮ್ಮ ಬಂಗಾರಿ ಅವರು ಧ್ರುವನಿಗೆ ಕೇಕ್ ತಿನ್ನಿಸ್ತಾ ಇದ್ದಾರೆ. ನಮ್ಮ ಸ್ವೀಟ್ ಬಂಗಾರಿ ಅವರು, ಸ್ವೀಟಲ್ಲಿ ಸ್ವೀಟ್ ಬಂಗಾರಿ. ಎಸ್, ಎಲ್ಲ ಥಮ್ಸ್ ಅಪ್ ಮಾಡಿ, ಚಿಯರ್ಸ್ ಮಾಡಿ. ಹೇಗಿದೆ ಊಟ? ಎಸ್, ಊಟ ಹೇಗಿದೆ? ಇಲ್ಲಿ ನೋಡಿ, my favourite bro. Yes, water. ಯಾಕೆ ಪಜ್ಜು? ಅಳು ಬೇಡ ಪಜ್ಜು. ಲಾಲಿ ಲಾಲಿ ಅಂತ.
ಸೆನ್ಸ ಬರಲ್ಲ ಹಂಗೆ ಇರ್ತಾವಲ್ಲ. ಫೋಟೋ.
ಪಿಕ್ಚರ್ ಹಾಕಾಗಿದೆ. What best ಮಾವ ಅಳಿಯ ಇವ್ರು. ಎಷ್ಟು ಕ್ಯೂಟ್ ಆಗಿದೆ ಅಲ್ಲ ನೋಡೋದಕ್ಕೆ. ಯಾವಾಗಲೂ ಹೀಗೆ ಅಗ್ಗಿ ಮಾಡ್ತಾ ಖುಷಿ ಖುಷಿಯಾಗಿರ್ತಾರೆ. ನೋಡಿ ಹೇಗೆ ಆಟ ಆಡ್ತಿದ್ದಾರೆ, ಭಾಳ ಡಿಸ್ಟರ್ಬ್ ಮಾಡಿ.
ಹ್ಯಾಪಿ ಬರ್ತ್ಡೇ ಬುಜ್ಜಿ ಮಾಮ.
ಎಸ್ ನೋಡಿ, ಎಲ್ಲರೂ ಮಾತಾಡಿಕೊಂಡು ಎಲ್ಲ ಒಟ್ಟಿಗೆ ಊಟ ಮಾಡ್ತಾ ಇದ್ದಾರೆ. ಚೆನ್ನಾಗಿದೆ ಅಲ್ಲ ಈ ಥರ ನೋಡೋದಕ್ಕೆ. ಇದೆಲ್ಲ ನಮಗೆ ಬೆಂಗಳೂರಲ್ಲಿ ಈ ಥರ ಎಲ್ಲ ಸಿಗಲ್ಲ, ಅದಕ್ಕೆ ನಾವು ಇಲ್ಲಿ ಗುಲ್ಬರ್ಗಕ್ಕೆ ಬರೋದು. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ ನಾವು. ನಮ್ಮ ಅವ್ವ ಸ್ವೀಟ್ ಅವ್ವ, ಬಂಗಾರಿ ಅವ್ವ ಅಂದರೆ ನನಗೆ ತುಂಬ ಇಷ್ಟ, ತುಂಬಾ ತುಂಬ ತುಂಬ ಇಷ್ಟ.
Subscribe to Mama of Daksh Ram channel.
Hi everyone, subscribe to my Chiki's channel, Mama of Daksh Ram.
Hi everyone, subscribe to my Chiki's channel, Amma of Daksh Ram. Sarange.
Hi everyone, please subscribe to my sister channel. Thank you.
ಅಯ್ಯಯ್ಯೋ, ನೀನ್ ತಿನ್ನು, ಒಂದು ಆಯ್ತು, ನೀನ್ ತಿನ್ನು. ಮಗು ತಿನ್ನು ಫಸ್ಟ್.
ಎಸ್, ಫೈನಲಿ ನೋಡಿದ್ದಲ್ಲ ನನ್ನ ಗುಲ್ಬರ್ಗ ಫ್ಯಾಮಿಲಿ. ಧ್ರುವ ಬರ್ಡೇ ತುಂಬ ಚೆನ್ನಾಗಾಯಿತು. ನಾವು ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಎಲ್ಲರೂ ಬಂದಿರೋದ್ರಿಂದ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಆಯಿತು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye bye, good night.